Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲಾಡ್ಜ್ನಲ್ಲಿ ಪ್ರೇಯಸಿ ಜೊತೆಗೆ ಖತರ್ನಾಕ್ ಪತಿಯೊಬ್ಬ ಸಿಕ್ಕಿಬಿದ್ದಿದ್ದಾನೆ. ಆದರೆ ಈ ಪತಿಗೆ ಪತ್ನಿ ಹಿಗ್ಗಾಮುಗ್ಗಾ ಥಳಿಸಿರುವಂತಹ ಘಟನೆ ನಡೆದಿದೆ. ಲಾಡ್ಜ್ನಿಂದ ಹೊರಗಡೆ ಎಳೆದು ತಂದು ಪತ್ನಿ ಹಾಗೂ ಮಾವ ಇಬ್ಬರು ಧರ್ಮದೇಟು ಕೊಟ್ಟಿದ್ದಾರೆ. ಹಿಗ್ಗಾಮುಗ್ಗಾ ಥಳಿಸಿರುವಂತಹ ಘಟನೆ ಇದು. belagavi ಜಿಲ್ಲೆ chikkodi ಪಟ್ಟಣದಲ್ಲಿ ನಡೆದಂತಹ ಘಟನೆ. ಅವಿನಾಶ್ ಭೋಸಲೆಗೆ ಪತ್ನಿ ಹಾಗೂ ಮಾವ ಇಬ್ಬರು ಧರ್ಮದೇಟು ಕೊಟ್ಟಿದ್ದಾರೆ. ಪತಿ ಅವಿನಾಶ್ ಭೋಸಲೆಗೆ ಪತ್ನಿ ಚಪ್ಪಲಿಯಿಂದ ಹಿಗ್ಗಾಮುಗ್ಗಾ ಥಳಿಸಿದಂತಹ ಘಟನೆ ಸಂಭವಿಸಿದೆ. ಇನ್ನು ಈ ಒಂದು ಘಟನೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಪತ್ನಿ ಮಾಡಿದಂತಹ ಕಾರ್ಯಕ್ಕೆ ಪ್ರತಿಯೊಬ್ಬರು ಕೂಡ ಶ್ಲಾಘಿಸ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಲಾಡ್ಜ್ನಲ್ಲಿ ಪ್ರೇಯಸಿ ಜೊತೆಗೆ ಸಿಕ್ಕಿಬಿದ್ದಂತಹ ಪತಿಗೆ ಪತ್ನಿ ಹಾಗೂ ಆಕೆಯ ತಂದೆ ಅಂದ್ರೆ ಮಾವ ಏನಿದ್ದಾನೆ ಹಿಗ್ಗಾಮುಗ್ಗಾ ಥಳಿಸಿದಂತಹ ಘಟನೆ ಇದು. ಪತಿಯ ಶರ್ಟ್ ಹಿಡಿದು ಚಪ್ಪಲಿಯಿಂದ ಥಳಿಸಿದಾಳೆ ಪತ್ನಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ತನ್ನ ಪ್ರೇಯಸಿ ಜೊತೆಗೆ ಸಿಕ್ಕಿಬಿದ್ದಂತಹ ಪತಿರಾಯನಿಗೆ ಪತ್ನಿಯೊಬ್ಳು ಲಾಡ್ಜ್ನಿಂದ ಹೊರಗಡೆ ಎಳೆದು ತಂದು ಚಪ್ಪಲಿಯಿಂದ ಹಿಗ್ಗಾಮುಗ್ಗಾ ಥಳಿಸಿರುವಂತಹ ಒಂದು ಘಟನೆ ಸಂಭವಿಸಿದೆ. ಜೊತೆಗೆ ಸಾರ್ವಜನಿಕರು ಕೂಡ ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಅವರು ಕೂಡ ಎಲ್ಲರೂ ಹಾಕೊಂಡು ಥಳಿಸಿರುವಂತಹ ಘಟನೆ ಇದು. ಏನಿದು ಘಟನೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಪ್ರೇಯಸಿಯೊಂದಿಗೆ ಲಾಡ್ಜ್ ನಲ್ಲಿ ಸಿಕ್ಕಿಬಿದ್ದ ಪತಿರಾಯನಿಗೆ ಈಗ ಧರ್ಮದೇಟು ಬಿದ್ದಿದೆ ಅಂತ ಹೇಳ್ಬೋದು. ರೂಮ್ನಿಂದ ಹೊರ ಎಳೆತಂದು ಸಾರ್ವಜನಿಕವಾಗಿ ಪತಿಗೆ ಬಿದ್ದು ಏನ್ ಪತ್ನಿಯಿಂದ ಒಂದು ಗೂಸಾ ಬಿದ್ದಿರ್ತಕ್ಕಂಥದ್ದು. ಪತಿ ಅವಿನಾಶ್ ಭೋಸ್ಲೆಗೆ ಒಂದು ಪತ್ನಿ ಹಾಗೂ ಮತ್ತು ಮಾವನಿಂದ ಧರ್ಮದೇಟು ಕೊಟ್ಟಿರ್ತಕ್ಕಂಥ ಘಟನೆ ಇದು. ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ನಡೆದಂತಹ ಘಟನೆ ಅಂತ ಹೇಳ್ಬೋದು ಸಂತೋಷ್. ಅದು ಚಿಕ್ಕೋಡಿ ಪಟ್ಟಣದ ಏನು ನಿವಾಸಿಯಾಗಿರ್ತಕ್ಕಂಥ ಅವಿನಾಶ್ ಏನಿದ್ದಾನೆ, ಅವಿನಾಶ್ ತನ್ನ ಪತ್ನಿಗೆ ಒಂದು ಮೋಸ ಮಾಡಿರ್ತಕ್ಕಂಥ ವಿಚಾರ ಬೆಳಕಿಗೆ ಬರುತ್ತೆ. ಯಾವಾಗ ಪತಿ ಬೇರೆ ಒಬ್ಬ ಏನು ಪ್ರೇಯಸಿಯೊಂದಿಗೆ ಲಾಡ್ಜ್ ನಲ್ಲಿ ಇರ್ತಕ್ಕಂಥ ವಿಚಾರ ಗೊತ್ತಾಗುತ್ತೋ ಆಗ ಸ್ವತಃ ಅವಳೇ ಒಂದು ಆ ಒಂದು ಲಾಡ್ಜ್ಗೆ ಹೋಗುವಂತದ್ದು. ಅಷ್ಟರಲ್ಲಿ ಆತ ಪತಿಯನ್ನ ಹೊರಗೆ ಎಳೆತಂದು ಆತನ ಮೇಲೆ ಒಂದು ಹಲ್ಲೆ ನಡೆಸಿದ್ದಾರೆ. ಜೊತೆಗೆ ಏನು ಆತನಿಗೆ ಪಾಠ ಕಲಿಸುವ ಕೆಲಸ ಕೂಡ ಪತ್ನಿನೇ ಮಾಡಿರ್ತಕ್ಕಂಥದ್ದು. ಇದು ಚಿಕ್ಕೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿ ಆ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಸಂತೋಷ್. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಅನೈತಿಕ ಸಂಬಂಧಗಳಾಗಿರ್ಬೋದು, ಈ ರೀತಿಯ ಪ್ರಕರಣಗಳಿಗೆ ಸಾಕಷ್ಟು ಕೊಲೆಗಳಂತ ಘಟನೆಗಳು ನಡೀತಾ ಇದಾವೆ. ಆದ್ರೆ ಇಲ್ಲಿ ಪತ್ನಿಗೆ ಒಂದು ಮೋಸ ಮಾಡಿ ಪ್ರೇಯಸಿ ಜೊತೆಗೆ ಒಂದು ಏನು ಸರಸ ಸಲ್ಲಾಪ ನಡೆಸಿದಂತ ಪತಿಗೆ ಈಗ ಪತ್ನಿ ಮತ್ತು ಮಾವನಿಂದ ಧರ್ಮ ಮತ್ತು ಸಾರ್ವಜನಿಕರು ಕೂಡ ಇಂತ ಒಂದು ಕೃತ್ಯ ಮಾಡಿದಂತ ಪತಿ ವಿರುದ್ಧ ಆಕ್ರೋಶ ಕೂಡ ಹೊರ ಹಾಕಿರ್ತಕ್ಕಂಥದ್ದು. ಇದನ್ನ ಸ್ಥಳೀಯರು ತಮ್ಮ ಮೊಬೈಲ್ ಅಲ್ಲಿ ಏನು ವಿಡಿಯೋನ ಚಿತ್ರೀಕರಣ ಮಾಡಿರ್ತಕ್ಕಂಥ ವಿಡಿಯೋ ಈಗ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.